ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯ ಗುಳಿಹೊನ್ನೇನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ನೂತನ ಕಟ್ಟಡವನ್ನು ಇಂದು ಹಾಸನ ಜಿಲ್ಲಾ ಉಸ್ತುವಾರಿ ಹಾಗೂ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭಕ್ಕೆ ಶಾಸಕರಾದ ಸಿಎನ್ ಬಾಲಕೃಷ್ಣ, ಸಂಸದ ಶ್ರೇಯಸ್ ಪಟೇಲ್, ಜಿಲ್ಲಾಧಿಕಾರಿ ಲತಾ ಕುಮಾರಿ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪೂರ್ಣಿಮಾ ಸೇರಿದಂತೆ ಹಲವಾರು ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಉಪಸ್ಥಿತಿಯಿಂದ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಹಲವಾರು ಸಂಘಟನೆಗಳ ಹೋರಾಟದ ಫಲವಾಗಿ ಈ ಕಟ್ಟಡದ ಉದ್ಘಾಟನೆ ಸಾಧ್ಯವಾಯಿತು. ಪೋಷಕರು ಪೂರಕ ಸೌಲಭ್ಯಗಳ ಕೊರತೆಗೆ ಬೇಸರ ವ್ಯಕ್ತಪಡಿಸಿದ್ದು, ತಕ್ಷಣ ಕಾಂಪೌಂಡ್ ನಿರ್ಮಾಣ, ಶುದ್ಧ ಕುಡಿಯುವ ನೀರು, ಕ್ರೀಡಾಂಗಣ, ಆಡಿಟೋರಿಯಂ ಮತ್ತು ಊಟದ ಟೇಬಲ್ಗಳ ವ್ಯವಸ್ಥೆ ಮಾಡಬೇಕೆಂದು ಆಗ್ರಹಿಸಿದರು. ಈ ಕುರಿತು ಶಾಸಕರು ಮತ್ತು ಸಚಿವರು ಒಂದು ತಿಂಗಳೊಳಗೆ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ದು, ಹೆಚ್ಚುವರಿ ಒಂದೂವರೆ ಕೋಟಿ ಅನುದಾನಕ್ಕೆ ಮುಂದಾಗಲು ಮನವಿ ಮಾಡಲಾಯಿತು. ಸಮಾರೋಪ ಭಾಷಣದಲ್ಲಿ ಸಚಿವರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ಭದ್ರತೆ ಒದಗಿಸಲು ಸರ್ಕಾರ ಬದ್ಧವಾಗಿದೆ ಎಂದರು.
ಸ್ಪಂದಿಸತಕ್ಕಂಥ ವಿಚಾರದಲ್ಲಿ ನಮ್ಮ ಆಡಳಿತಾತ್ಮಕವಾಗಿ ಎಲ್ಲ ದೃಷ್ಟಿಯಿಂದಲೂ ಕೂಡ ನಮಗೆ ತುಂಬಾ ಸಹಕಾರವನ್ನ ನೀಡಿದ್ದಾರೆ, ನೀಡ್ಕೊಂಡ್ ಬರ್ತಾ ಇದ್ದಾರೆ. ಅದು ನಮ್ಮ ಸುದೈವ. ಈ ಸಂದರ್ಭದಲ್ಲಿ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತ ಅಭಿನಂದನೆಗಳನ್ನು ವಿಶೇಷವಾಗಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜಣ್ಣ ಸಾಹೇಬ್, ಈಗ ಅಲ್ಲಿ ವೇದಿಕೆಯಲ್ಲಿ ಮಾತಾಡಕ್ಕೆ ಅವಕಾಶಗಳು ಆಗ್ತಿರ್ಲಿಲ್ಲ. ಆದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಜಿಲ್ಲಾ ಸಚಿವರನ್ನ ಬಗ್ಗೆ ನಾವು ಮಾತನಾಡುವಂಥದ್ದು ಕೂಡ ನಮ್ಮ ಕರ್ತವ್ಯ. ಏಕೆಂದ್ರೆ ಯಾಕೆಂದ್ರೆ ನಾವು ಕೂಡ ಆ ಕ್ಷೇತ್ರದ ಮೂಲಕನೇ ರಾಜಕೀಯವನ್ನ ಕಂಡುಕೊಂಡು ಈ ಮಟ್ಟಕ್ಕೆ ಮೂರನೇ ಬಾರಿ ಶಾಸಕರಾಗಿದ್ದೀವಿ ಅಂದ್ರೆ ಸಹಕಾರಿ ಕ್ಷೇತ್ರದ ಒಂದು ಕೊಡುಗೆ ಒಂದು ಐವತ್ತು ಪರ್ಸೆಂಟ್ ಇವತ್ತು ಇದ್ರೊಳಗಡೆ ಇದೆ. ನಾವು ಈ ಮಟ್ಟಕ್ಕೆ ಬರ್ತಕ್ಕಂಥದ್ದಕ್ಕೆ ಅವಕಾಶ ಆಗಿರುವಂತದ್ದು ಅಂತ ಕೂಡ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ಇವತ್ತು ಸಹಕಾರಿ ಕ್ಷೇತ್ರಗಳು ಎಲ್ಲೂ ಕೂಡ ಕುಂಠಿತವಾಗಬಾರ್ದು ಅಂತ ಈ ರಾಜ್ಯದಲ್ಲಿ ಯಾಕಂದ್ರೆ ಎಲ್ಲ ಪಕ್ಷದ ಜನ, ಎಲ್ಲ ವರ್ಗದ ಜನ ಒಂದು ವಿಶೇಷವಾದಂತ ಅವಕಾಶ ವೇದಿಕೆ ಮೇಲಿದ್ದಾರೆ. ಅವ್ರ ಹಿಂದೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅವರು ನಮ್ಗಳ ಜೊತೆ ಒಂದು ವಿಶ್ವಾಸಪೂರ್ವಕವಾಗಿದ್ದಂಥವ್ರು. ಇವತ್ತು ಭಗವಂತನ ಆಶೀರ್ವಾದ, ಜನ ಈ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಜನರ ಒಂದು ಆಶೀರ್ವಾದದಿಂದ ಒಬ್ಬ ಯುವಕರಾಗಿ ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. ಈ ಸಂದರ್ಭ ನಮಗೂ ಕೂಡ ಸಂತೋಷ. ಅವರು ಆ ಒಂದು ಕ್ಷೇತ್ರದಲ್ಲಿ ತೊಡೂರು ಸೇರಿದಂತೆ ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನ ಒಂದು ಇನ್ನು ಉನ್ನತ ಮಟ್ಟದಲ್ಲಿ ಮಾಡ್ಲಿ ಅಂತ ನಾನು ವಿಶೇಷವಾಗಿ ನಾನು ಕೂಡ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಅವತ್ತು ಈ ಒಂದು ಈ ಒಂದು ಜಾಗ ಒಂದು ಮೊದಲು ಗೂಳಿವನೆಯಲ್ಲಿ ಗುರುತಿಸುವಂತ ದಿವಸ ಪುಟ್ಟೇಗೌಡರು ಶಾಸಕರಾಗಿದ್ದರು. ಪುಟ್ಟೇಗೌಡ ಅವತ್ತು ಗುರುತಿಸಿದಂತ ದಿವಸ, ಯಾಕಂದ್ರೆ ನುಗ್ಗೇಳಿಯಲ್ಲಿ ಜಾಗ ಸಿಗ್ಲಿಲ್ಲ. ಆವಾಗ ಈ ಒಂದು ಜಾಗವನ್ನು ಗುರುತಿಸಿ ಮಾಜಿ ಶಾಸಕರಾದಂತ ಪುಟ್ಟೇಗೌಡರು ಅವತ್ತಿನ ದಿನಗಳಲ್ಲಿ ಸಹಕಾರವನ್ನು ಮಾಡಿದ್ರು ಜಾಗದ ಒಂದು ವಿಚಾರದಲ್ಲಿ. ಅವ್ರಿಗೂ ಕೂಡ ವೇದಿಕೆ ಮೂಲಕ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಈ ಒಂದು ಮುರಾರ್ಜಿ ವಸತಿ ಶಾಲೆ ನಾವು ಶಾಸಕರಾದಂತ ಆದ ಮೇಲೆ, ಏಕೆಂದ್ರೆ ಈ ಒಂದು ಬೂರ್ಮಾರಳ್ಳಿ ಮುರಾರ್ಜಿ ವಸತಿ, ನುಗ್ಗೇಹಳ್ಳಿ ಮುರಾರ್ಜಿ ವಸತಿ ಶಾಲೆ ಬೂರ್ಮಾರಳ್ಳಿ ವಸತಿ ಶಾಲೆ ವ್ಯಾಪ್ತಿನಲ್ಲಿ ಒಳಪಟ್ಟು ಅಲ್ಲಿ ನಡೀತಾ ಇತ್ತು. ಅಲ್ಲಿ ವಿದ್ಯಾಭ್ಯಾಸ ಮಕ್ಕಳಿಗೆ ವಸತಿ ಸೌಲಭ್ಯ ಇತ್ತು. ಇಲ್ಲಿಗೆ ನೂತನ ಕಟ್ಟಡವನ್ನ ಮಂಜೂರಾತಿಯನ್ನ ಮಾಡಲೇಬೇಕು ಎಂಬತಕ್ಕಂಥ ದೃಷ್ಟಿಯಲ್ಲಿ ಹೋರಾಟವನ್ನ ಮಾಡಿ ಎಚ್ ಡಿ ಕುಮಾರಸ್ವಾಮಿ ಅವರು ಈ ರಾಜ್ಯ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ, ಮಾನ್ಯ ರೇವಣ್ಣವರು ಜಿಲ್ಲಾ ಸಚಿವರಿದ್ದಂತ ಸಂದರ್ಭದಲ್ಲಿ ಅದನ್ನು ಅನುಮೋದನೆ ಮಾಡಿ ಬಿ ಸಿ ಎಂ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಆ ದಿನ ಅದು ಅಪ್ರೂವಲ್ ಮಾಡಿ ಮಾಡುವಂತ ಅವಕಾಶವನ್ನ ಅವತ್ತಿನ ಸಂದರ್ಭದಲ್ಲಿ ವರ್ಷ ಮಾಡಿದು ಅವರು ಕೂಡ ಈ ಒಂದು ಶಾಲೆಯ ಕಟ್ಟಡಕ್ಕೆ ಮಂಜೂರಿಗೆ ಸಹಕಾರ ಮಾಡಿದಂಥದ್ದನ್ನ ಈ ವೇದಿಕೆ ಮೂಲಕ ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅಂದು ಪೂಜ್ಯ ದೇವೇಗೌಡರು ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಅವರ ಒಂದು ಸಹಕಾರವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪ್ರಶಂಸಿಸ್ತಾ ಇದ್ದೀನಿ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಶಾಲೆ ಅಲ್ಲಿ ನಡಿಬೇಕಾದ್ರೆ ಮಕ್ಕಳಿಗೆ ಸಫಕೇಶನ್ ಆಗ್ತಿತ್ತು, ಅಲ್ಲಿ ವಸತಿ ಸೌಲಭ್ಯ ಕೊಡ್ತಕ್ಕಂಥದ್ದು ಕಷ್ಟ ಆಗ್ತಿತ್ತು, ವಿದ್ಯಾರ್ಜನೆಗೆ ತೊಂದರೆ ಆಗ್ತಾ ಇತ್ತು. ಇವತ್ತು ಇಲ್ಲಿಗೆ ಏಕೆಂದ್ರೆ ಆ ಕಾರಣದಿಂದ ಬಹುಶಃ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಎಂಬತಕ್ಕಂಥ ಒಂದು ಕಾರಣದಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ಇವತ್ತು ಊಟ, ವಸತಿ ಮತ್ತು ದಾಸೋಹ ಕಾರ್ಯಕ್ರಮಕ್ಕೆ ಒಂದು ಆದ್ಯತೆ ನೀಡಿದ ಮೇಲೆ ಇಲ್ಲಿ ನೆಮ್ಮದಿ ದಿನದಲ್ಲಿ ಮಕ್ಕಳುಗಳು ಇಲ್ಲಿ ಬರಂದು ತಂಗುವಂತ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಉತ್ತಮವಾದಂತ ಅವಕಾಶವನ್ನು ಪಡಿತಕ್ಕಂಥದಕ್ಕೆ ಅವಕಾಶ ಆಗಿದೆ. ಈ ಒಂದು ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸರ್ ಸರ್ಕಾರ ಬಂದ ಮೇಲೂ ಕೂಡ ಏನು ಉಳಿದಿರ್ತಕ್ಕಂಥ ಅನುದಾನವನ್ನ ಇವತ್ತು ಮಾನ್ಯ ಶಿವರಾಜ್ ತಂಗಡಿಯವರ ಒಂದು ಮಂತ್ರಿಯ ಆಡಳಿತದಲ್ಲಿ ಇವತ್ತು ಮೂರ ಮೂರು ಕೋಟಿನ ಇವತ್ತು ಮೊನ್ನೆ ಬಿಡುಗಡೆ ಮಾಡಿ ಅದು ಕಾಂಟ್ರಾಕ್ಟ್ಗೆ ಪೇಮೆಂಟ್ ಆಗ್ತಕ್ಕಂಥದ್ದು ಬಾಕಿ ಇದೆ ಅಂತಕ್ಕಂಥದ್ದು ನನ್ನ ಮಾಹಿತಿ ಪ್ರಕಾರ. ಅದಕ್ಕೆ ಈ ಒಂದು ಘನ ಸರ್ಕಾರಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಮಾನ್ಯ ತಂಗಡಿಯವರಿಗೂ ಕೂಡ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಈ ವೇದಿಕೆ ಮೂಲಕ ಇವತ್ತು ಪ್ರಭಾವಿ ಸಚಿವರಾದಂತ ಕೆ ಎನ್ ರಾಜಣ್ಣ ಸಾಹೇಬರಿಗೆ ಮನವಿ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಅನುದಾನದ ಲಭ್ಯತೆಯ ಕೊರತೆ ಎದ್ದು ಕಾಣ್ತಾ ಇದೆ. ದಯಮಾಡಿ ಇದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡಿಸ್ತಕ್ಕಂಥದ್ದಕ್ಕೆ ಸಹಕಾರವನ್ನು ಮಾಡಬೇಕು ಅಂತ ಈ ಮೂಲಕ ವಿನಯಪೂರ್ವಕವಾಗಿ ನಾನು ವಿಶೇಷವಾಗಿ ಮನವಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಏಕೆಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಬಹುತೇಕ ವಿಘ್ನಗಳಿಂದಲೇ ಬರ್ತದೆ, ಆದ್ರೆ ಇದಕ್ಕೆ ಅನುದಾನದ ಒಂದು ಲಭ್ಯತೆ ಕೊರತೆ ಇದೆ. ಈಗ ನಮ್ಮ ಇ ಡಿ ಕಾಂತರಾಜು ಅವರು ಕೂಡ ಬರಬೇಕಾಯ್ತು. ಇ ಡಿ ಕಾಂತರಾಜು ಅವರು ಕೂಡ ಕ್ರೈಸ್ತ ಸಂಸ್ಥೆಯ ಇದಕ್ಕೆ ಒಳಗಡೆ ಡೈನಿಂಗ್ ಸೆಟ್ಸು, ಅದರ ಕಾರ್ಡ್ಸು, ಇನ್ನಿತರ ಎಲ್ಲವಕ್ಕೂ ಕೂಡ ಇಡೀ ರಾಜ್ಯಕ್ಕೆ ಒಂದು ಟೆಂಡರ್ ಅನ್ನ ಮಾಡಿದ್ದಾರೆ. ಅಣ್ಣ ಅಣ್ಣವ್ರ ಗಮನಕ್ಕೆ ತರ್ತಾ ಇದ್ದೀನಿ. ಅವರು ಮೊನ್ನೆ ವಿಸಿಟ್ ಮಾಡ್ಬೇಕಾಯ್ತು. ಅವ್ರ ಪರವಾಗಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ನಮ್ಮ ಜನಾರ್ದನ್ ಸರ್ ಬಂದು ನಮ್ಗೆಲ್ಲ ಸಹಕಾರವನ್ನು ವಿಶೇಷವಾಗಿ ನೀಡಿದ್ದಾರೆ. ಇನ್ನು ಒಂದು ತಿಂಗಳೊಳಗಡೆ ಇದಕ್ಕೆ ಅತಿ ಜರೂರಾಗಿ ಇಲ್ಲಿಗೇನು ಒಳಗಡೆ ಇರ್ತಕ್ಕಂಥ ಇಂಡೋರ್ ಏನಿದೆ ಅದಕ್ಕೆ ಪೂರ್ಣ ಒದಗಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೂಡ ಮೊನ್ನೆ ಕಾಂತರಾಜ್ ಅವರು ಇಲ್ಲೂ ನೀಡಿದ್ದಾರೆ. ಪಿಟಿಷನ್ ಕಮಿಟಿನಲ್ಲೂ ಕೂಡ ನಾವು ಚರ್ಚೆ ಮಾಡಿದಾಗ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ತಮ್ಮ ಸೂಚನೆ ಮೇರೆಗೆ ಅದು ಜರೂರಾಗಿ ಆಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಬಹುಶಃ ಮಾನ್ಯ ರಾಜಣ್ಣ ಸಾಹೇಬ್ರು ಇಲ್ಲಿ ಬಂದಂತ ಸಂದರ್ಭದಲ್ಲಿ ಪೊಲೀಸರು ನಾವು ಅದನ್ನ ಹೇಳಿರ್ಲಿಲ್ಲ, ನಾವು ಪೊಲೀಸರು ಬೇಕು ಅಂತ. ಇಲ್ಲಿ ಏನಂತ ದೊಡ್ಡ ಪ್ರಾಬ್ಲಮ್ ಇಲ್ಲ ಅಣ್ಣ, ಅದು ಕಾಂಪೌಂಡ್ ಎರಡು ಮೂರ್ ಕಡೆ ತೊಂದರೆ ಇತ್ತು, ಅದನ್ನ ಬಗೆಹರಿಸಿದ್ದು. ಆ ಕಡೆ ಭೋಜನಾಲಯದ ಕಡೆ ಒಂದ್ ಸ್ವಲ್ಪ ನಮ್ಮ ಪರಿಶಿಷ್ಟ ಸಮಾಜದ ಒಬ್ಬ ಯುವಕ ಏನೋ ನಮಗೂ ಕೂಡ ಬರ್ಬೇಕು ಅಂತ ಅವನ ಅಹವಾಲನ್ನ ವ್ಯಕ್ತ ಮಾಡಿದ್ರು. ಮತ್ತೆ ಡಿ ಸಿ ಮೇಡಮ್ ಅವರು ಕೂಡ ಸೂಚನೆ ನೀಡಿದ್ರು. ನಮ್ಮ ಸ್ಥಳೀಯ ತಹಶೀಲ್ದಾರ್ ಕೂಡ ಬಂದು ಆ ಸಮಸ್ಯೆನ ನಿವಾರಣೆ ಮಾಡ್ಲಿಕ್ಕೆ ಅವಕಾಶ ಆಗಿದೆ. ಇಲ್ಲಿಗೆ ಇನ್ನು ಹೆಚ್ಚುವರಿಯಾಗಿ ಒಂದರಿಂದ ಒಂದೂವರೆ ಕೋಟಿ ಒಂದು ಗ್ರಾಂಟ್ ಕೂಡ ಬೇಕಾಗ್ತದೆ. ಆಡಿಟೋರಿಯಂ ಪ್ಲಸ್ ಒಂದು ಕ್ರೀಡಾಂಗಣದ ಜೊತೆಗೆ ಇನ್ನಿತರ ಒಂದು ಕಾಮಗಾರಿಗಳಿಗೆ ಸುಮಾರು ಒಂದು ಕೋಟಿ ಅನುದಾನ ಈಗೇನ್ ಟೆಂಡರ್ ಅಮೌಂಟ್ಗೆ ಎಕ್ಸಸ್ ಆಗಿ ಬೇಕಾಗ್ತದೆ. ಅದಕ್ಕೆ ತಾವು ಇವತ್ತು ದಯಪಾಲಿಸಿರೋದ್ರಿಂದ ನಮ್ಗೆ ಆ ಕೆಲಸ ಆಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ನಮ್ಗೆ ಪೂರ್ಣ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತಮ್ಮ ಶಿಫಾರಸ್ಸಿನ ಮೂಲಕ ಅವಕಾಶ ಆಗ್ಲಿ ಅಂತ ನಾನು ನಾನು ಈ ಈ ಒಂದು ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ದೃಷ್ಟಿಯಿಂದ ನಾವು ಮನವಿ ಕೂಡ ಮಾಡ್ತೇನೆ. ಮುರಾರ್ಜಿ ಶಾಲೆಯ ಒಂದು ಕಾನ್ಸೆಪ್ಟ್ ಒಂದೇ ಸೂರಿನಲ್ಲಿ ಸೆವೆಂತ್, ಏಯ್ತ್, ನೈನ್ತ್ ಒಂದು ಗುಣಮಟ್ಟದ ಶಿಕ್ಷಣ ದೊರೆಯಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಈ ಒಂದು ಬೋರ್ಡಿಂಗ್ ಸ್ಕೂಲ್.